ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಹೋಟೆಲ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಹೋಟೆಲ್ ನಮ್ಮ ಆಫೀಸ್ ಹತ್ರನೇ ಬರುತ್ತೆ, ಎಸ್ ಎಸ್ ಪುರಂ ಒಂಬತ್ತನೇ ಕ್ರಾಸ್ನಲ್ಲಿದೆ, ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತೇಳಿ. ಈ ಹೋಟೆಲ್ನವರು ಸ್ವಲ್ಪ ನಮಗೆ ಆತ್ಮೀಯರು ಹೌದು. ದಿನನಿತ್ಯ ಮಧ್ಯಾಹ್ನ ನಾನು ಇವರ ಹೋಟೆಲಲ್ಲೇ ಊಟ ಮಾಡೋದು. ಇವರಲ್ಲಿ ಇವರ ಹೋಟೆಲಲ್ಲಿ ಊಟ ಮಾಡಿದ್ರೆ ಒಂದು ಸಂತೃಪ್ತಿ, ಊಟ ಮಾಡಿದಂಥ ಮನೋಭಾವ ಉಂಟಾಗುತ್ತೆ. ಇವರ ಹೋಟೆಲಲ್ಲಿ ಚಪಾತಿ ಊಟನೂ ಕೊಡ್ತಾರೆ, ಮುದ್ದೆ ಊಟನೂ ಕೊಡ್ತಾರೆ, ದಿನನಿತ್ಯ ಪಾಯಸ ಸಹ ಕೊಡ್ತಾರೆ. ಯಾವುದೇ ರೀತಿ ಊಟ ಮಾಡ್ದಾದ ಮೇಲೆ ಆ್ಯಸಿಡಿಟಿ ಆಗಲಿ ಗ್ಯಾಸ್ಟ್ರಿಕ್ ಆಗಲಿ ಉಂಟಾಗೋದಿಲ್ಲ. ಕೆಲವೊಂದು ಹೋಟೆಲ್ಗಳಲ್ಲಿ ನಾನು ಊಟ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಗ್ಯಾಸ್ಟ್ರಿಕ್ ಕಂಡು ಬರ್ತದೆ. ಇಲ್ಲ ಅಂತಂದರೆ ಕೆಲವೊಂದು ಹೋಟೆಲಲ್ಲಿ ಲೋಟಗಳನ್ನೇ ತೊಳೆಯೋದಿಲ್ಲ, ಆ ಥರ ಊಟ ಕೊಡ್ತಾರೆ, ನಾವೇ ಕಣ್ಣಾರ ನೋಡಿದ್ದೇವೆ. ಇನ್ನು ಕೆಲವೊಂದು ಹೋಟ್ಲುಗಳಲ್ಲಿ ಕಾಸ್ಟ್ಲಿ ಹಣ ತೆಗೆದುಕೊಂಡು ಸಹ ಊಟ ಚೆನ್ನಾಗೆ ಕೊಡ್ತಾರೆ. ಇವರು ಹೋಟೆಲ್ನಲ್ಲಿ ಮಧ್ಯಾಹ್ನ ಟೈಮು ನಾನು ಊಟಕ್ಕೆ ಹೋಗ್ತಾ ಇರ್ತೇನೆ. ಆ ಹೋಟೆಲಿಗೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಆ ಹೋಟೆಲ್ ಮಾಲೀಕರಾದಂಥ ಲೋಕೇಶ್ ಅವರು ಮಾತನಾಡಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಆ ವಿಚಾರವನ್ನು ನೀವು ನೀವು ನೋಡ್ಬೋದು. ಹಾಗೆ ವಿದ್ಯಾರ್ಥಿಗಳಿಗೂ ಸಹ ಕನ್ಸಲ್ಟೇಷನ್ನಲ್ಲಿ ಈ ಹೋಟೆಲ್ನಲ್ಲಿ ಊಟ ಕೊಡ್ತಾರೆ. ಆ ಕಡೆ ಸ್ಟೂಡೆಂಟ್ಸ್ ಯಾರಾದರೂ ಇದ್ದರೆ ಇವ್ರನ್ನ ಕನ್ಸಲ್ಟ್ ಮಾಡ್ಬೋದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.
ಸರ್ ಹೇಳಿ, ನಿಮ್ಮ ಹೋಟ್ಲು ಬಗ್ಗೆ ಏನು ಹೇಳ್ತೀರಾ?
ಏನು ಬೇಕು ಸರ್?
ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಿ?
ಬೆಳಗ್ಗೆ ಸರ್ ನಮ್ಮದು ಏಳು ಗಂಟೆಗೆ, ಏಳರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಹೋಟ್ಲ್ ಇರುತ್ತೆ.
ಏನೇನು ತಿಂಡಿ ಮಾಡ್ತೀರಿ ಬೆಳಿಗ್ಗೆ ಟೈಮ್?
ಬೆಳಗ್ಗೆ ಇಡ್ಲಿ, ವಡೆ, ರೈಸ್ ಬಾತ್, ಪೂರಿ, ಚಿತ್ರಾನ್ನ ಈ ಥರ ತಿಂಡಿ ಇರುತ್ತೆ.
ಹಾಂ ಹಾಂ
ಮಧ್ಯಾಹ್ನ ಒಂದು ಒಂದು ಗಂಟೆಯಿಂದ ಊಟ ಸ್ಟಾರ್ಟ್ ಆಗುತ್ತೆ.
ಹಾಂ
ಮುದ್ದೆ ಊಟ, ಚಪಾತಿ ಊಟ, ಒಂದು ಸ್ವೀಟ್ ಕೊಡ್ತೀವಿ ಡೈಲಿ ಒಂದೊಂದು ಥರ.
ಹಾಂ ಹಾಂ ಪಾಯಸ ಎಲ್ಲ ಇರ್ತದಾ?
ಪಾಯಸ ಎಲ್ಲ ಸ್ವೀಟ್ ಡೈಲಿ ಒಂದೊಂದು ಸ್ವೀಟ್ ಇರುತ್ತೆ.
ಮೆಸ್ಸು ಇದು ಸ್ಟೂಡೆಂಟ್ಸ್ಗಳಿಗೆ ಏನಾರ?
ಸ್ಟೂಡೆಂಟ್ಗಳಿಗೆ ಆಫರ್ ಕೊಡ್ತೀವಿ.
ಹಾಂ
ಒಂದು ತಿಂಗಳಿಗೆ ತಿಂಗಳು ಮಂತ್ ಮಂತ್ಲಿ ಪಾಸ್ ಕೊಡ್ತೀವಿ ನಾಲ್ಕು ಸಾವಿರ.
ಹಾಂ ಹಾಂ
ಎರಡು ಟೈಮ್ ಆದರೆ ಮೂರು ಸಾವಿರ, ಒಂದು ಟೈಮ್ ಆದರೆ ಒಂದೂವರೆ ಸಾವಿರ.
ಹಾಂ ಹಾಂ
ಈ ಥರ ರೆಗ್ಯುಲರ್ ಬರೋರ್ಗೂ ಕೊಡ್ತೀವಿ.
ಹಾಂ
ಮಾಮೂಲಿ ಎಂದಿನಂತೆ
ಕೇಟರಿಂಗ್ ವ್ಯವಸ್ಥೆ ಏನಾದರೂ?
ಕ್ಯಾಟರಿಂಗ್ ವ್ಯವಸ್ಥೆನೂ ಇರುತ್ತೆ.
ಏನೇನು ಫಂಕ್ಷನ್ಗಳಿಗೆಲ್ಲ?
ಯಾವ ಫಂಕ್ಷನ್ ಆದರೂ ಸರಿ, ಅವರು ಒಟ್ನಾಗ ಸರ್ವಿಸ್ ಇಲ್ಲ, ಇಲ್ಲಿ ಮಾಡಿಕೊಡ್ತೀವಿ, ಬಂದು ತಗೊಂಡು ಹೋಗೋ ವ್ಯವಸ್ಥೆ ಇದೆ.
ಹಾಂ, ಅವ್ರು ತಗೊಂಡು ಹೌದಾ? ಸರಿ, ಊಟ ಎಷ್ಟು ವರ್ಷ ಆಯಿತು ಇದು ಹೋಟ್ಲು ಓಪನ್ ಮಾಡಿ?
ಅದು ಒಂಬತ್ತು ವರ್ಷ ಆಗಿ ಹತ್ತನೇ ವರ್ಷ ನಡೀತಾ ಇದೆ.
ಹೌದಾ? ಹೇಗೆ ನಡೀತಾ ಇದೆ ಬಿಸ್ನೆಸ್ಸು?
ಚೆನ್ನಾಗಿದೆ, ಪರವಾಗಿಲ್ಲ. ಗ್ರಾಹಕರ ದೇವರಿದ್ದಂಗೆ ಅವರು ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅದಕ್ಕೆ ಅದರಂತೆ ನಾವು ಅದರಂತೆ ಹೋಗ್ತಾ ಇರ್ತೀವಿ.
ಈಗ ಪಾಸ್ ಹಾಕಿದ್ದಿಲ್ಲ ಮೆಸ್ ಅಂತೇಳಿ, ನೈಟ್ ಊಟ ಯಾವ ರೀತಿ ವ್ಯವಸ್ಥೆ?
ನೈಟ್ ಊಟ ಇಲ್ಲೇ ಬಂದು ಮಾಡೋ ವ್ಯವಸ್ಥೆನೂ ಇದೆ, ಪಾರ್ಸಲು ಕೊಡ್ತೀವಿ.
ಹೌದಾ?
ಅವ್ರು ಏನು ರೆಗ್ಯುಲರಾಗಿ ಏನು ಫಿಕ್ಸ್ ಊಟ ಇರುತ್ತೆ ಅವರು ಬಂದು ಊಟ ಮಾಡ್ಕೊಂಡು ಹೋಗ್ಬೋದು.
ಒಂದು ಕೇಳ್ತಾನೆ ನೋಡ್ತಾರೆ.
ಆ ಥರ ಪಾಸ್ ಇರೋರಿಗೆ ರೆಗ್ಯುಲರ್ ಇರುತ್ತೆ.
ಮೂರು ಟೈಮು ಊಟ ಮತ್ತು ತಿಂಡಿ.
ಮೂರು ಟೈಮು ಕೊಡ್ತೀವಿ ಊಟ ತಿಂಡಿ ಅನ್ಲಿಮಿಟೆಡ್.
ಹಾಂ, ಅಕಸ್ಮಾತು ನೀವು ರಜೆ ಮಾಡಿದಂಥ ಸ
ನಾವು ರಜೆ ಮಾಡಿದಾಗ ಡೇಟ್ ಎಕ್ಸ್ಟೆಂಡ್ ಮಾಡ್ತೀವಿ, ಆ ಡೇಟ್ ಕೊಡ್ತೀವಿ. ಅವ್ರೇನಾದರೂ ಬಂದಿಲ್ಲ ಅಂದರೆ ನಮ್ಮದು ನಾವು ರೆಸ್ಪಾನ್ಸಲ್ ಅದಕ್ಕೆ ಎಕ್ಸ್ಟೆಂಡ್ ಮಾಡಿಕೊಡ್ತೀವಿ ನಮ್ಮ ಡೇಟ್.
ಹಾಂ, ಹೌದಾ?
ನಾವು ಮಾತ್ರ ಅದನ್ನ
ಅವ್ರು ರಜೆ ಮಾಡಿದರೆ ಹೇಳಬೇಕು ನೀವು.
ನಾವು ರಜೆ ಮಾಡಿದರೆ ಹೇಳಿ ಒಂದು ಮುಂದೆ ಡೇಟ್ನ ಮುಂದಕ್ಕೆ ಹಾಕಿ ಆ ಡೇಟಿಗೆ ಕೊಡ್ತೀವಿ.
ರೆಕಾರ್ಡ್ ಮಾಡ್ಕೊಂತೀವಿ.
ಈಗ ಶಾಲಾ ಕಾಲೇಜೆಲ್ಲ ಸ್ಟಾರ್ಟ್ ಆಗ್ತಾಯಿದೆ, ಯಾರಾರ ಬಂದು ಕೇಳಿದರು
ಆ ವ್ಯವಸ್ಥೆ.
ನಿಮ್ಮದು ಹೋಟ್ಲ್ ಅಡ್ರೆಸ್ ಎಲ್ಲಿ ಬರ್ತತೆ?
S S Puram ninth cross near Kasturba hospital, ನಮ್ಮೂರ ಬೇಕ್ರಿ, ಸೋಮೇಶ್ವರ.
ಹಾಂ ಹಾಂ ನಿಮ್ಮದು ಹೋಟೆಲ್ ಹೆಸರು?
ಹಾಂ,
ಹೋಟೆಲ್ ಹೆಸರು?
Hotel Shri Annapoorneshwara hotel and mess.
Okay okay. ಎಷ್ಟು ಗಂಟೆ ಬೆಳಗ್ಗೆ? ಏಳು ಏಳುವರೆಗೆ?
ಬೆಳಗ್ಗೆ ಏಳರಿಂದ ನಾಲ್ಕು ಗಂಟೆ.
ನಾಲ್ಕು ಗಂಟೆ. ಅಕಸ್ಮಾತು ಸ್ಟೂಡೆಂಟ್ಸ್ ಹೇಳಿದರೆ ನೈಟು ಅವರಿಗೆ?
ನೈಟು ಅವ್ರಿಗೆ ಅವ್ರಿಗೆ ಎಷ್ಟು ಊಟ ಇರುತ್ತೆ ಅಷ್ಟು ಊಟ ರೆಗ್ಯುಲರಾಗಿ ರೆಡಿ ಮಾಡಿ ಕೊಡ್ತೀವಿ
Okay
compulsory.
okay sir, thank you.
ಸರ್, ತಮ್ಮ ಹೆಸರು?
ಹಾಂ, ಪ್ರಸನ್ನ ಕುಮಾರ್.
ಈ ಹೋಟೆಲಲ್ಲಿ ಹೇಗೆ ಊಟ ತಿಂಡಿ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ.
ಹೌದಾ? ಹಾಂ.
ನಾವು ನಾವು ಅದು ಎಂಟೊಂಬತ್ತು ವರ್ಷದಿಂದ ತಿಂತಾಯಿದ್ದೀವಿ, ಊಟ ಮಾಡ್ತೀವಿ, ತಿಂಡಿ ತಿಂತೀವಿ, ಎಲ್ಲ ಚೆನ್ನಾಗಿದೆ.
ಹೌದಾ? ಹಾಂ. ಕಾಫಿ ಟೀ ಎಲ್ಲ ಕೊಡ್ತಾರಾ?
ಕಾಫಿ ತಿಂಡಿ ಕೊಡ್ತಾರೆ, ಬೇಕಾದ್ರೆ ಮಾಡಿಕೊಡ್ತಾರೆ.
ಹಾಂ, ಕಾಫಿ ಟೀ ಅಂತ ಬೋರ್ಡ್ ಹಾಕಿಲ್ಲಲ್ಲ?
ಇಲ್ಲ, ಹಾಕಿಲ್ಲ, ಬರೀ ಊಟ ಊಟ ವ್ಯವಸ್ಥೆ, ಟಿಫನ್ ಅಷ್ಟೇ.
ಹಾಂ ಹಾಂ.
ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ನಾಲ್ಕು ಗಂಟೆ ತನಕ ಮಧ್ಯಾಹ್ನ.
ಹೌದು ಹೌದಾ?
ಬೆಳಿಗ್ಗೆ ಇಡ್ಲಿ ಇರುತ್ತೆ, ಚಿತ್ರಾನ್ನ ಇರುತ್ತೆ, ಪಲಾವು ಒಂದೊಂದು ದಿವಸ ಒಂದೊಂದು ರೈಸ್ ಮಾಡ್ತಾರೆ,
ಹಾಂ ಹಾಂ
ಪೂರಿ ಇರುತ್ತೆ, ಇಡ್ಲಿ ಚೆನ್ನಾಗಿರುತ್ತೆ, ಎಲ್ಲ ಚಟ್ನಿ ಚೆನ್ನಾಗಿರುತ್ತೆ.
ಹಾಂ. ಬೋಂಡ ಬಜ್ಜಿ ವಡೆ, ಬೋಂಡ ಬಜ್ಜಿ.
ಹಾಂ, ಬೋಂಡ, ಬಜ್ಜಿ, ಉದ್ದಿನವಡೆ, ಮಸಾಲೆ ವಡೆ ಎಲ್ಲ ಮಾಡ್ತಾರೆ.
ಹಾಂ. ದಿನ ಒಂದು ಥರದ್ದು ತಿಂಡಿ, ತಿಂಡಿಗೆ ಒಂದೊಂದು ಥರದ್ದು ರೈಸು,
ದಿವಸ ದಿವಸ ಬೇರೆ ಬೇರೆ, ದಿವಸ ಒಂದೊಂದು ಥರ. ಹಾಂ ಸರಿ, ದಿವಸ ಒಂದೊಂದು ಥರ ರೈಸು, ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತು, ಗೀ ರೈಸು,
ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತು, ರೈಸ್ ಬಾತು. ಹಾಂ
ಪಲಾವು ಎಲ್ಲ ಥರ ಮಾಡ್ತಾರೆ.
ಹಾಂ.
ದಿವಸ ಒಂದೊಂದು ರೈಸ್ ಮಾಡ್ತಾರೆ.
ಓಕೆ ಓಕೆ.
ಊಟಕ್ಕೆ ಬೆಳಿಗ್ಗೆ ಮಧ್ಯಾಹ್ನ ಚಪಾತಿ ಊಟ ಇದೆ, ಮಧ್ಯಾಹ್ನ ಊಟ ಮುದ್ದೆ ಊಟ ಇದೆ.
ಹಾಂ ಹಾಂ. ಊಟದಲ್ಲಿ ಏನು ಕೊಡ್ತಾರೆ?
ಚಪಾತಿಗೆ ಪಲ್ಯಗಳು ಕೊಡ್ತವೆ, ಪಲ್ಯ ಕೊಡ್ತಾರೆ ಮೂರು ಥರ, ಒಂಥರ ಪಲ್ಯ, ಚಟ್ನಿ ಎಲ್ಲ ಕೊಡ್ತಾರೆ.
ಸೈಡ್ಸು. ಹಾಂ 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 ಹಾಂ
ಆಮೇಲೆ ಮುದ್ದೆ, ಆಮೇಲೆ ಪಾಯಸ ಕೊಡ್ತಾರೆ ಊಟಕ್ಕೆ.
ಹಾಂ ಹಾಂ ಹಾಂ
ಅನ್ನ ಸಾಂಬಾರು ಒಂದೊಂದು ಸಲ ಬಸ್ಸಾರು ಮಾಡ್ತಾರೆ, ಒಂದೊಂದು ಸಲ ಹುಳಿ ಸಾರು, ತರಕಾರಿ ಸಾರು ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ.
ಹಾಂ. Okay okay sir, thank you.